July ಎರಡ್ ಸಾವಿರದ ಹದಿನೆಂಟು ಇಪ್ಪತ್ತೇಳರಂದು ಶತಮಾನದ ದೀರ್ಘವಾದ ಚಂದ್ರಗ್ರಹಣ ಸಂಭವಿಸಲಿದೆ. ಈ ಬಾರಿ ಸಂಭವಿಸಲಿರುವ ಚಂದ್ರಗ್ರಹಣ ಬ್ಲಡ್ ಮೂನ್ ಎಂದು ಕರೆಯಲಾಗಿದೆ. ಜಗತ್ತಿನ ಅನೇಕ ಭಾಗಗಳಲ್ಲಿ ಈ ಚಂದ್ರಗ್ರಹಣ ಗೋಚರಿಸಲಿದೆ. ಆದರೆ ಎಲ್ಲರ ಮೇಲೂ ಇದರ ಪ್ರಭಾವ ಬೀರಲಿದೆಯಂತೆ. ವಿಶೇಷವಾಗಿ ಪ್ರೇಮಕರವಾದ ಜೀವನದ ಮೇಲೆ ಇದರ ಪ್ರಭಾವ ಹೆಚ್ಚಾಗಿರುತ್ತದಂತೆ. ಪ್ರತಿಯೊಂದು ರಾಶಿಯ ಪ್ರೀತಿಯ ಜೀವನದ ಮೇಲೂ ಚಂದ್ರಗ್ರಹಣದ ಪ್ರಭಾವ ಬೇರೆ ಬೇರೆಯಾಗಿರುತ್ತದೆ ಎಂದು ಜ್ಯೋತಿಷ್ಯಕಾರರು ಹೇಳುತ್ತಿದ್ದಾರೆ. ಹಾಗಾದ್ರೆ ಆ ಪ್ರಭಾವ ಯಾವ ರಾಶಿಯವರಿಗೆ ಯಾವ ರೀತಿಯಾಗಿರುತ್ತದೆ ಎನ್ನುವುದನ್ನ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಚಂದ್ರಗ್ರಹಣದ ವೇಳೆ ಈ ರಾಶಿಯವರು ಕೋಪವನ್ನ ನಿಯಂತ್ರಣದಲ್ಲಿಟ್ಟುಕೊಳ್ಳೋದು ಉತ್ತಮ. ಯಾವುದೇ ಮಾತಿಗೆ ಹಠಾತ್ ಉತ್ತರ ನೀಡುವ ಪ್ರಯತ್ನ ಮಾಡಬೇಡಿ. ಪ್ರೇಮ ಸಂಬಂಧದಲ್ಲಿ ಮೊದಲೇ ಬಿರುಕು ಮೂಡಿದ್ರೆ ಅದಕ್ಕೆ ಹೆಚ್ಚು ಮಹತ್ವ ನೀಡುವ ಬದಲು ನಿಮ್ಮ ವೃತ್ತಿಯ ಮೇಲೆ ಗಮನ ಕೊಡಿ. ಇನ್ನು ಬಂದು ವೃಷಭ ರಾಶಿ. ಪ್ರೀತಿ ಹಾಗೂ ವೃತ್ತಿ ಜೀವನದ ಮೇಲೆ ಚಂದ್ರಗ್ರಹಣದ ಪ್ರಭಾವ ಇರುತ್ತದೆ. ಸಂಗಾತಿ ಜೊತೆ ಒಳ್ಳೆ ಸಂಬಂಧ ಬೆಳೆಸಲು ಇದು ಒಳ್ಳೆ ಸಂದರ್ಭ. ಸೆಪ್ಟೆಂಬರ್ ತಿಂಗಳವರೆಗೆ ಈ ರಾಶಿಯವರ ಪ್ರೇಮ ಜೀವನ ಅತ್ಯದ್ಭುತವಾಗಿರುತ್ತದೆ. ಇನ್ನು ಮಿಥುನ ರಾಶಿ. ಚಂದ್ರಗ್ರಹಣ ಈ ರಾಶಿ ಮೇಲೆ ಹೆಚ್ಚಿನ ಪ್ರಭಾವ ಬೀರೋದಿಲ್ಲ. ಆದ್ರೆ ಸಂಬಂಧದ ಬಗ್ಗೆ ಎಚ್ಚರಿಕೆ ವಹಿಸೋದು ಉತ್ತಮ. ಚಂದ್ರಗ್ರಹಣ ಮೇಷ ಹಾಗೂ ಕರ್ಕ ರಾಶಿ ಮೇಲೆ ಹೆಚ್ಚಿನ ಪ್ರಭಾವ ಬೀರಲಿದೆ. ಈ ರಾಶಿಯವರ ಜೊತೆಗೆ ನೀವು ಸಂಬಂಧ ಹೊಂದಿದ್ರೆ ನಿಮ್ಮ ಪ್ರೀತಿ ಜೀವನದಲ್ಲಿ ಸಮಸ್ಯೆ ಕಾಡುವ ಸಾಧ್ಯತೆಗಳು ಇವೆ. ಇನ್ನು ಕರ್ಕ ರಾಶಿ. ಚಂದ್ರಗ್ರಹಣದ ಪ್ರಭಾವ ಕರ್ಕ ರಾಶಿಯವರ ಮೇಲೆ ಹೆಚ್ಚಾಗಿರುತ್ತೆ. ಸಂಗಾತಿಗೆ ಹೆಚ್ಚಿನ ಕಾಳಜಿ ವಹಿಸಬೇಕಾಗುತ್ತದೆ. ಚಿಂತೆ ಪಡುವ ಅಗತ್ಯ ಇಲ್ಲ. ಸಂಬಂಧ ಈಗಾಗಲೇ ಹಳಸುತ್ತಾ ಬಂದಿದ್ರೆ ಚಂದ್ರಗ್ರಹಣದ ನಂತರ ಪ್ರೀತಿ ಜೀವನ ಮುರಿದು ಬೀಳಲಿದೆ. ಇನ್ನು ಸಿಂಹರಾಶಿ. ಜನರು ಅಹಂಕಾರದಿಂದ ಸಮಸ್ಯೆ ಮೈ ಮೇಲೆ ಎಳೆದುಕೊಳ್ಳುತ್ತಾರೆ. ಸಂಗಾತಿ ಬಗ್ಗೆ ಗಮನ ನೀಡುವ ಅವಶ್ಯಕತೆ ಇದೆ. ಕನ್ಯಾ ರಾಶಿ. ಚಂದ್ರಗ್ರಹಣ ಈ ರಾಶಿಯವರ ಪ್ರೇಮ ಜೀವನದ ಮೇಲೆ ಯಾವುದೇ ಹೆಚ್ಚಾಗಿ ಪ್ರಭಾವ ಬೀರೋದಿಲ್ಲ. ಸಂಗಾತಿ ಜೊತೆಗೆ ಹೆಚ್ಚು ಸಮಯ ಕಳೆದ್ರೆ ಯಾವುದೇ ಭಯಪಡ ಅಗತ್ಯ ಇಲ್ಲ. ಇನ್ನು ತುಲಾ ರಾಶಿ. ಈ ರಾಶಿಯವರು ಪ್ರೇಮ ಜೀವನದ ಮೇಲೂ ಚಂದ್ರಗ್ರಹಣ ಪ್ರಭಾವ ಬೀರೋದಿಲ್ಲ. ಆದ್ರೆ ಕೆಲವೊಂದು ಎಚ್ಚರಿಕೆ ಕ್ರಮಗಳನ್ನು ಮಾತ್ರ ವಹಿಸಬೇಕಾಗುತ್ತದೆ. ವೃಶ್ಚಿಕ ರಾಶಿಯವರ ಮೇಲೆ ಚಂದ್ರಗ್ರಹಣದ ಪ್ರಭಾವ ಹೆಚ್ಚಾಗಿರುತ್ತದೆ. ಆದ್ರೆ ಇದನ್ನ ಎದುರಿಸುವ ಶಕ್ತಿ ಈ ರಾಶಿಯವರಿಗೆ ಇರುತ್ತದೆ. ಇನ್ನು ಧನುರಾಶಿಯವರಿಗೆ ಸಂಗಾತಿಯ ರಾಶಿಯ ಮೇಲೆ ಚಂದ್ರಗ್ರಹಣದ ಪ್ರಭಾವ ಹೆಚ್ಚಿದ್ರೆ ಸಕಾರಾತ್ಮಕ ಚಿಂತನೆ ಅಗತ್ಯವಾಗುತ್ತದೆ. ಪ್ರೀತಿ ಜೀವನ ಉಳಿಸಿಕೊಳ್ಳಲು ಹೋರಾಡಬೇಕಾಗುತ್ತೆ. ಇನ್ನು ಮಕರ ರಾಶಿಯವರು ಚಂದ್ರಗ್ರಹಣದ ಪ್ರಭಾವ ಹೆಚ್ಚಿರುವ ರಾಶಿ ಜನರು ನಿಮ್ಮ ಬಳಿ ಇದ್ರೆ ಅವರ ಪ್ರಭಾವ ನಿಮ್ಮ ಮೇಲೆ ಆಗುತ್ತದೆ. ಹಾಗಾಗಿ ಆದಷ್ಟು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಇನ್ನು ಕುಂಭರಾಶಿಯವರು. ಕುಂಭರಾಶಿಯವರ ಪ್ರೇಮ ಜೀವನದ ಮೇಲೆ ಚಂದ್ರಗ್ರಹಣ ಪ್ರಭಾವ ಬೀರುತ್ತದೆ. ಆತುರದಲ್ಲಿ ಯಾವುದೇ ನಿರ್ಧಾರ ತೆಗೆದುಕೊಳ್ಳಬಾರದು. ಇನ್ನು ಕೊನೆಯದಾಗಿ ಮೀನರಾಶಿ. ಈ ರಾಶಿಯವರ ಮೇಲೂ ಚಂದ್ರಗ್ರಹಣದ ಪ್ರಭಾವ ಇದೆ. ಸಂಬಂಧದಲ್ಲಿರುವ ವ್ಯಕ್ತಿಗಳು ಸಂಗಾತಿ ಭಾವನೆಗಳಿಗೆ ಮಹತ್ವ ನೀಡುವುದು ಅಗತ್ಯವಾಗಿರುತ್ತದೆ. ಹೀಗೆ ಚಂದ್ರಗ್ರಹಣವು ಆಯಾ ರಾಶಿಗಳ ಮೇಲೆ ಅವರವರ ಪ್ರೀತಿಯ ಜೀವನದ ಮೇಲೆ, ಪ್ರೇಮದ ಜೀವನದ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರುತ್ತವೆ ಎಂದು ಪಂಡಿತೋತ್ತಮರ ವಾಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.